ಯಾವ ಜಾಗ ಅಂತ ಒಂದ್ಸಲ ಗೆಸ್ ಮಾಡಿ ನೋಡೋಣ. ಇದು ನಮ್ಮ ಹದಡಿ ಕೆರೆ. ಹದಡಿನಲ್ಲಿ ವಿಡಿಯೋ ಮಾಡ್ತಾ ಇರೋದು ಇವತ್ತು. ದಾವಣಗೆರೆಯಲ್ಲಿ ಇರೋರಿಗೆ ಎಲ್ಲ ಗೊತ್ತಿರುತ್ತೆ ಹದಡಿ ಕೆರೆ ಅಂದರೆ. ಇಲ್ಲೇ ಮೀನು ಹಿಡಿತಾ ಇದ್ದೀವಿ. ಸಿಕ್ಕುವ ಮಾವ, ನೋಡೋಣ ಎಷ್ಟು ಮೀನು ಸಿಗ್ತಾವ ಅಷ್ಟು ಮೀನಿಂದು. ಒಂದು ಪ್ಲೇಸ್ ಒಳ್ಳೆ ಸಖತ್ತಾಗೈತೆ ಅಡಿಗೆ ಮಾಡೋಕೆ, ನೆರಳು ಎಲ್ಲನೂ.
ಹೋಗೋಣ.
ಆಡಾಡ್ದಪ್ಪ,
ಒಂದು ಮೀ ತೋರಿಸ್ತೀನಿ.
Beautiful location.
ಅಲ್ಲಿ ಕಡೆಗೆ ಹಾಕಿ ನೋಡಿ.
ಸರಿ ಹೇಳ್ತೀನಿ ಹಿಂಗ.
ಫ್ರೈ ಮಾಡಲಿಕ್ಕೆ ಮೀನು ಸಿಗ್ತಾ ಇದ್ದೀವಿ. ಇದೊಂದು ಸಣ್ಣದು ಬಿದ್ದೈತೆ, ಇನ್ನೆಲ್ಲ ಸ್ವಲ್ಪ ದೊಡ್ಡವು ಬಿದ್ದಾವೆ. 8 ಮೀನು ಬಿದ್ದದವು. ಬಾಲ ಬಾಲ ಹೊಡಿ.
ಬಾಲ ಇರ್ಲಿ ಬಿಡು,
ಬಾಲ ಹೊಡೀರಿ.
ಯಾಕೆ?
ಇರ್ಲಿ ಬಿಡು.
ನಾವು
ತೊಳೆನಲ್ಲ ಇದನ್ನ ಮುಚ್ಕಣ ತೊಳೆನಾ?
ನೋಡ್ರಿ.
ಫ್ರೈ ಮಾಡೋಕ್ಕೆ ಬಾಲ ಕಟ್ ಮಾಡಿಲ್ಲ, ಯಾಕಂದರೆ ಇಳೆ ಬಿಡೋಕ್ಕೆ ಎಣ್ಣೆನಲ್ಲಿ.
ಕರಕರ ಅಂತವು.
ಅದೇ ಏನೈತಲ್ಲ ಹಿಡಿಯೋದು ಒಂದು.
ನೋಡಿ ಫ್ರೆಂಡ್ಸ್, ಯಾವ ರೀತಿ ಇದು ಮಾಡ್ಕೊಂಡಿದೀವಿ. ಇಲ್ಲೂ ಈ ಕಡೆಗೂ ಅದೇ ಸೈಜೆ, ಕೈಯಾಗ ನಿಲ್ಲಂಗೆ ಇಲ್ಲ, ಜಾರ್ತೈತಿ.
ಸಖತ್ತಾಗಿದೆ.
ನೋಡಿ ಫ್ರೆಂಡ್ಸ್ ಎಷ್ಟು
ಚೆಲ್ಲೆ ಚೆಲ್ಲೆ ಇವಾಗ ನೀರ ಉಪ್ಪಿಟ್ಟು ಹಾಕಿ ತೊಳೆಯನಂತ.
ಹಿಟ್ಟದು ಬರೀ ಉಪ್ಪಲ್ಲ.
ಹಿಟ್ಟು ಉಪ್ಪು ಹಾಕು ಒಂದು ಸ್ವಲ್ಪ.
ಹಾಕಲ್ಲ ಇಲ್ಲಿ ಕೈಯಾಗ ಹಾಕಲ್ಲ.
ಏ ಉದ್ರಲ್ಲಲ್ಲಿ ಅದು.
ಏ
ಸಾಕು ಸಾಕು ಸಾಕು, ನೀಟಾಗೆ ಈಗ ಅದ್ರಪ್ಪ
ಒಂಚೂರು ನೀರ್ ಹಾಕಂತ ತಡಿಯೋ ಮಚ್ಚ.
ಬೇಡ.
ಇರುತ್ತೆ.
ಅಷ್ಟು ಕ್ಲೀನಾಗಿ ಹಿಂಗೆ ಹಿಂಗೆ ಅಂದು ಒಂದೊಂದೇ ಮೀನು ತಗೊಂಡು ಹಿಂಗೆ ಹಿಂಗೆ ಅನ್ಬೇಕು.
ಏ ಅದನ್ನೇನು ಬೇಡ, ನೀಟಾಗಿ ಕಲ್ಕ್ಸ್ರಿ ಸಾಕು. ಹ್ಞೂ ತೊಳಿಬಾರ್ದು.
ಕೃಷ್ಣ
ಹ್ಞೂ ತೊಳೆಯಪ್ಪ,
ಅದೇ
ಒತ್ತಲೆ ತಲೆಗಿರದ.
ಸಾಕು ಬರಲೇ ಸಾಕು. ಹ್ಞೂ ಚೆಲ್ಲೆ ಇವಾಗ.
ಕಟ್.
ಕಾರ್ನ್ಫ್ಲೋರ್
ಹಾಂ, ಹಂಗನ್ ನಾನು ಹಾಕ್ತಾರೆ.
3 ಚಮಚ ಕಾರ್ನ್ಫ್ಲೋರ್, ಅಕ್ಕಿ ಹಿಟ್ಟು 2 ಚಮಚ ಅಕ್ಕಿ ಹಿಟ್ಟು ಹಾಕ್ತಿದ್ದೀವಿ. ಉಪ್ಪು 1 ಚಮಚ ಹಾಕ್ತಾ ಇದ್ದೀವಿ. ಅರಿಶಿನ ಪುಡಿ, ಹಣ್ಣು, ಫಿಶ್ ಫ್ರೈ ಪೌಡರ್ ಒಟ್ಟು ಹಾಕು. 2 ಮೊಟ್ಟೆ ಹೊಡೆದಾಕ್ತಾ ಇದ್ದೀವಿ. ಸ್ವಲ್ಪ ಎಣ್ಣೆ ಹಾಕ್ತಾ ಇದ್ದೀವಿ, ಅಡುಗೆ ಎಣ್ಣೆನ. ಮಿಕ್ಸಿಗೆ ಚೆನ್ನಾಗತ್ತೆ ಅಂತ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀರನ್ನು ಮಿಕ್ಸ್ ಮಾಡೋಂಗಿಲ್ಲ.
ನನಗೆಲ್ಲ ಆಗಲ್ಲ ಅನ್ನಿಸ್ತದೆ. ಏನೇ
ಇನ್ನೂ ಸ್ವಲ್ಪ ಸ್ವಲ್ಪ ಹಾಕ್ಬೇಕು.
ಒಂದೊಂದೇ ಮೀನು ತಗೊಂಡು ಹಚ್ಚಿಡು. ನಮ್ಮ ಹುಡುಗರೆಲ್ಲ ಬಾಳೆಹಣ್ಣು ತಿಂತದಾರೆ. ಭಾಳ ಹೊತ್ತಾಗೈತೆ ಬಂದು,
ಮಾಡೋರ್ಗ ತಿನ್ನಿಸ್ತಾ ಇದೀವಿ, ಮಾಡೋರ್ಗ ತಿನ್ನಿಸ್ತದೆ.
ಭಾಳ ಹೊತ್ತಾಗೈತೆ ಬಂದು, ಹೊಟ್ಟೆ ಹಸ್ಬಿಡತ್ತೆ. ಮೀನಿನ ತನಕ ಕಾಯೋಕ್ಕಾಗಲ್ಲ.
ಹಲೋ.
ಅದ್ರಾಗ ಹಾಕ್ಕೊಂಬಿಡು, ಪ್ಲೇಟ್ನಾಗ ಎಣ್ಣೆ ಹಾಕ್ಕೊಂಡು ಹಚ್ಬಿಡು.
ಹ್ಞೂ, ಅಷ್ಟೇ ಸಾಕಲ್ಲ.
ಹ್ಞೂ, ಬಾಲದ ಹತ್ರ ಒಂಚೂರು ಹಚ್ಚೋದಕ್ಕೆ ಹಂಗೆ ಹಚ್ಕೊಂತ ಹೋಗು.
ಉರಿ ಮಾಡ್ರಿ ಗಡಗಡ ಅನ್ನ ಮಾಡ್ಲಿ ಅಂತ ನಾನು ಅಂತೀನಿ.
ನಮಗೆ ಗೌರಿ ಮೀನು
ನೋಡಿ ಹಿಂಗೆ ಉರಿ ಉರಿ ಮಾಡ್ಬೇಕು, ಹಿಂಗ ಗಡಗಡ ಆಗ್ಬೇಕು. ಒತ್ತಲ್ಲ ಇಷ್ಟತ್ತಲ್ಲ
ಅಷ್ಟೊಂದು ಬರಕತ್ತಿ.
ಅದಕ್ಕೆ ಒತ್ತ.
ಕರೆಕ್ಟಾಗಿ ಆಗೈತೆ ಮಸಾಲೆ. ಇನ್ನೊಂದು ಸಣ್ಣ ಮೀನು ಮೋಟು. ಹ್ಞೂ,
ಮತ್ತೆ ಬಂದತ್ಲೆ ಮತ್ತೆ ಬಂದು ಬರತ್ತೆ.
ಸಾಕು.
ಏ ಅದಕ್ಕೆ ಏನು ಮಾಡಕ್ಕೆ ಗೊತ್ತೈತಾ? ಒಂದು ಇದು.
ಈಗ ಇದನ್ನು ಒಂದು ಸ್ವಲ್ಪ ಹೊತ್ತು ಮ್ಯಾರಿನೇಷನ್ಗೆ ಇಡಬೇಕು. ಬಾಲ ಪಾಲ ಎಲ್ಲೆಲ್ಲಿ ಹತ್ತಿಲ್ಲ ಒಂಚೂರು ಅಲ್ಲಿ ನೋಡಿ ನೋಡಿ ಹಚ್ಚಿ ಹಚ್ಚಿಡ ಹಂಗೆ.
ಗೋಲ್ಡ್ ಎಣ್ಣೆ.
ಎಣ್ಣೆ ಕದಾತ
ಏ ಇಲ್ಲ,
ಬಿಡು ಬಿಡು, ಇನ್ನೊಂದು ಹಾಕು
ಇನ್ನೊಂದು ಹಾಕಿದ್ರೆ
ಬಿಡು.
ಮಸಾಲೆ.
ಹುಷಾರು. ಅದೇ ಒಂದು ರೌಂಡ್ ಕರ್ದೀವಿ, ಈಗ ಇನ್ನೊಂದು ರೌಂಡ್ ಸ್ವಲ್ಪ 4 ಮೀನು ಹಾಕ್ಬಿಡತ್ತಾಗೆ ಜೊತೆಗೆ ಮಸಾಲೆ ಹಚ್ಚಿ ನೀಟಾಗಿ.
ಅಲ್ಲಿ ಕುಂದ್ರ ಮಾಡ.
ಎರಡನೇ ರೌಂಡು ಆಗಿದೆ ಇವಾಗ.
ತಡಿ ಬೇಕಾ?
ಹ್ಞೂ, ಇಡ ಹೋಗು ಒಲೆ.
ಏನೋ ಒಂದೆರಡು ಏಡದವು ಸಿಗಂಗಲ್ಲ ಮಾಡಂಗಲ್ಲ ಅವು.
ನೀವು ಅವಾಗಿಂದ ಹೇಳ್ತೀರ ಬಿಡ, ನೀವು ಹಿಡಿಯಂಗಿಲ್ಲ ಏನಿಲ್ಲ. ಏಡಿನ
ಅಲ್ಲ, ಅವು ಸಿಗಬೇಕಲ್ಲ ಮತ್ತೆ, ಅವು ಹೊರಕ ಬರಲ್ಲ.
ಬರೇ ಏಡಿ ಹಿಡಿಬೇಕು ಹಿಡಿಬೇಕು ಅಂತಾರೆ, ಹಿಡಿಯಂಗೆ ಇಲ್ಲ ಹುಡುಗ್ರು, ಬರೇ ಇದು ಮಾಡ್ತಾರ.
ಏ ಕರ್ಬೇ ಹಾಕ್ ಬರ್ಲಿ.
ಹಾ, ಇದ್ರೊಳಗೆ ಹಾಕಪ್ಪ, ಜಲ್ರಿ ಒಳಗೆ.
ಜಾಡ್ರಿಗೆ.
ಇಡ ಎಣ್ಣೆ ಗಿಡ. ಹಾಂ, ಭಟ್ರು ಒಳ್ಳೆ ಚೆನ್ನಾಗದಾರ ನೋಡ್ರಿ ನಮ್ಮೂರ ಭಟ್ರು. ತಲೆ ಪೇಟ ಗಡಿಗೆ ಅಂದ ಅಡುಗೆ ಮಾಡಕತ್ತಾರ.
ನಾವು ಎಲ್ಲ ಒಂಟಿದ್ದಪ್ಪ, ಹೊರಗೆ ಬಂದು ಬೀಗ ನಮ್ಮ ಗುನ್ನ ಅಂದ್ರೆ ಗುನ್ನ.
ಈ ಮೀನಿಗೆ ಯಾಕ ಹತ್ತಿಲ್ಲ ನೋಡ್ರಿ.
ಏನು?
ಕರಿಬೇವು ಈ ಮೀನಿಗೆ ಹತ್ಲೇ ಅಲ್ಲ. ಹಾಂ, ಹತ್ತಿದ್ದು ಹತ್ತಿದ್ದು. ಹೋಗಿಲ್ಲ ಕೆಳಗಡೆ.
ಎಲ್ಲಿ
ಅನ್ನ ವೇಸ್ಟ್ ಮಾಡಬೇಡಿ.
ಬೇಕಪ್ಪ ನಮ್ಮನ್ನು. ಹಾಂ, ಸಾಕು.
ಏಯ್ ಬರ.
ಅಯ್ಯೋ, ಏ, ಇನ್ನೊಂದು ಹಾಕು.
ಸಾಕು ಸಾಕು ಸಾಕು.
ಸಾಕು.
ಬಂದಂತ
ಏನುಂಡೆ?
ಮನೆ ಅನ್ನ ಸಾಂಬಾರು ಉಂಡು ಬಂದಿದ್ದೆ. ಒಂದು ಕಾಲು ಗಂಟೆ ಮುಂಚೆ ಫೋನ್ ಮಾಡಿದ್ರು ಬರ್ತಿದ್ದೆ ಮತ್ತೆ.
ಸಾಕು ಸಾಕು. ಉಣ್ಬಾರ ಬಾರಪ್ಪ ಇಲ್ಲಿ ಅದ ಅಂದ್ರ ಬರ್ತಿದ್ದೆ.
ಸರಿ ಸರಿ ಸರಿ.
ಕಂಪು ತಗದ ಬಿಡ.
ನಾವು ನೀನು ಮಾಡಿ ನೀನು
ಬೇರೆ ಪ್ಲೇಟ್ ಆಗ್ಬೇಕಿತ್ತು.
ಇಡ.
ಬೇರೆ ಪ್ಲೇಟ್ ಆಗ್ಬೇಕಿತ್ತು.
ಒಂದೊಂದು ಮೀನು
ಅದೇ ಬಂದ್ಮೇಲೆ ನಾನು ವಿಡಿಯೋ
ಇಲ್ಲಿ ಮೇಲೆ ಬಿಡು. ಸೂಪರ್.
ಲೈಕು, ಸಬ್ಸ್ಕ್ರೈಬ್,
ಹೇಳಿ ಅವನಿಗೆ ಮುಗ್ಸಪ್ಪ.
ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Welcome to Manu village cooking Adda. Like ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಅಷ್ಟೇ ಅಷ್ಟೇ, ಫಾಲೋ ಮಾಡಿ.
ಇನ್ನೊಂದು ಪ್ಲೇಟ್ ಹಾಕ ನಾನು ಕೊಡ್ತಾನೆ ದುಡ್ಡು.
ಚೆನ್ನಾಗೈತ?
ಇನ್ನೊಂದು ಪ್ಲೇಟ್ ಚಾರ್ಜ್ ದುಡ್ಡು ಕೊಡ್ತಾನೆ ಅಂದ್ರೆ ಸಾಕು ಹಾಕ್ರೆ.
ಚೆನ್ನಾಗೈತೆ, ಚೆನ್ನಾಗೈತ.
ಹಾಂ, ನೀನು ನೋಡ.
ನಾ ಮಾಡಿರೋದು.
ಹಂಗೈತೆ. ಮುದ್ದೆ ಉಣ್ಣಲ್ಲ, ಅನ್ನ ಉಣ್ತಾನ ಅವನು.
ಹ್ಞೂ.
ಕಾಣದ ಕಣ.
ಹಾಂ.
ಹಾಂ, ಸಣ್ಣದಾಕ.
ಕಾಣ.
ಹ್ಞೂ.
ಸೂಪರ್.